ಕಲಾವಿದರು ನಮ್ಮ ಆ, ಇಂಗ್ಲಿಷ್ ಸಿದ್ದು ಮಾಸ್ತರ್ ಅವರು ಅದಾರ.
ಹೌದು
ಆ ಯಾಕಂತಂದ್ರ ಈ ಬಹುಶಃ ಒಂದು ಆರೇಳು ತಿಂಗಳ ಹಿಂದೆ ಇಟಗಿ ಗ್ರಾಮಕ್ಕೆ ನಾ ಕಾರ್ಯಕ್ರಮ ಕೊಡ್ಲಿಕ್ಕೆ ಹೋಗಿದ್ದೆ. ಭೂತಾಳ ಮಾಸ್ತರ್ಗ ಕಲಬುರಗಿ ಲಕ್ಷ್ಮಿ ಒಂದ್ ವರ್ಷ ಹಿಂದಿತ್ತು.
ಹೌದು
ಅವಾಗ ನಮ್ಮ ಹುಡುಗ ಶಶಿ ಮಾಳಿಂಗ್ರೇನ ಮಟ್ಟ ಮನೆಯೊಳಗೆ ಪದ್ಯ ಹಾಡ್ತಿದ್ದ.
ಹೌದು ಹೌದು.
ಎಲ್ಲಿ ಬಾಳಪ್ಪನು ಬೇರೆ ಅಲ್ಲ, ಅಮೋಕ್ಷದನು ಬೇರೆ ಅಲ್ಲ, ಇವೆರಡೂ ಒಂದೇ ಅದಾವು.
ದೇವಲೋಕ ನಾಮ ಹಲವು. ಹೌದು
ಇವೆರಡೂ ಒಂದಿದ್ರು ಕೂಡ ಯಾಕಡೆ ಬೆಳೀತಾರೆ ಬೆಳೀಲಿ ಬೆಳೆದ ಜಗತ್ತಿನೊಳಗ ಇಂಥ ಇಡೀ ಕ್ಷೇತ್ರ ಅನ್ನುವಂತಾವು. ಜೇವೂರಿಗೆ ಚರಬಸಪ್ಪ ಗೌಡ, ಹವಿನಾಳ ಚಂದ್ರಮುತ್ತ, ಯಲಹಟ್ಟಿ ನೀಲವ ಹೆಂಗೆ ಹೆಸರು ಉಳಿಸಿ ಹೋಗ್ಯಾರ ನೋಡು.
ಹೌದು ಹೌದು.
ಹಂಗ ಅವ್ರ ಊರ್ ಕೀರ್ತಿ ಅನ್ನುವಂತ ಜಗತ್ತದೊಳಗ ಮ್ಯಾಲ ತರಲಿ ಅಂತಕ್ಕಂಥ ಮಾತನ್ನ ಹೇಳಿ ಅತಿ ಹೆಚ್ಚಿಗೆ ಮಾತನಾಡಿ ದೈವಕ್ಕೆ ಆಗದೆ ನಾಲ್ಕು ನುಡಿ ಚಾಲಂದ ನಮ್ಮ ಸರ್ ಅವ್ರು ಮುಂದಿನ ಪಳಕ್ಕೆ ಯಾವ ವಿಷಯಗಳನ್ನು ಪ್ರಸ್ತಾವನೆ ಮಾಡ್ತಾರೆ.
ಹೇಳಿ
ಯಾಕಂತಂದ್ರ ದೇವರ ಗುರು ಹಿಂಗ ವಿಷಯಗಳು ಬಹಳ ಚಂದ ನಡೀತಾವೆ. ಇವತ್ತು ಹೊತ್ತು ಹೊಂಡುತ್ತಾನ ಹಾಡೋದು ಕಮ್ಮಿ ಮಾಡ್ತೇವಿ.
ಹೌದು ಹೌದು
ಒಳ್ಳೆಯ ಮಾತಿನ ಒಂದು ಆ ಚತುರತೆಯನ್ನು ಹೊಂದಿರತಕ್ಕಂಥ ಕಲಾವಿದರು ಆಗಮಿಸಿದಾರ. ಅವರು ಒಳ್ಳೆಯ ಮಾತುಗಳನ್ನು ಹೇಳ್ತಾರಂತಕ್ಕಂಥ ಭರವಸೆ ತಮ್ಮೆಲ್ಲರಿಗೂ ಕೊಟ್ಟು, ಇದೇ ಕಲಬುರಗಿ ಜಿಲ್ಲಾ ಕಮಲಾಪುರ ತಾಲೂಕ, ಆ ಕಮಲಾಪುರ ತಾಲೂಕದೊಳಗೆ ಒಂದು ಬಾಂಧಗಾಡ ಇತ್ತು.
ಹೌದು ತಾಲೂಕ. ಹೌದು ಹೌದು.
ಏನಂತ ಕೇಳಿದ್ರ, ಇಬ್ಬರು ಗಂಡ ಹೆಂಡತಿಗೆ ಮೂರು ಮಂದಿ ಮಕ್ಕಳ.
ಏನಿಪ್ಪ? ಹೌದು ಹೌದು
ಹತ್ತು ವರ್ಷದ ಬಗ್ಗೆ ಹೆಣ್ಣು ಮಗಳಿದ್ದಳು. ಮುಂದೆ ಎರಡು ಅವಳಿ ಜವಳಿ ಗಂಡಸು ಮಕ್ಕಳು ಹುಟ್ಟದು.
ಹೌದು
ಆ ಮುಂದೆ ಹುಟ್ಟಿದ ವಿಷಯ ಅದು ಮುಂದಿನ ಭಾಗಕ್ಕೆ ಹೇಳುವುದದ. ಈಗ ಯಥಾ ಪ್ರಕಾರ ನಾಲ್ಕು ನುಡಿ ಚಾಲಂದ ನಮ್ಮ ಜೊತೆ ಹಾಡ್ತಿರ್ತಕ್ಕಂಥ ಕಲಾವಿದರು ಚಾನ್ಸ್ ಹುಟ್ಟಿಸುವ ಶಾಂತತೆ ಕಾಪಾಡ ತಗೊಂಡು ಸೊಬಕು ಮತ್ತೊಮ್ಮೆ.
ಹೌದು. ಹೆಂಗ?
ಲೈಸೆನ್ಸಿ ಕೊಂಡ ಐದು ದಿನ ಬದುಕಿದಡೇನ, ಲೈಸೆನ್ಸಿ ಕೊಂಡ ನಾಲ್ಕು ದಿನ ಬದುಕಿದಡೇನ,
ಹೌದು
ಲೈಸೆನ್ಸಿ ಕೊಂಡ ಮೂರು ದಿನ ಬದುಕಿದಡೇನ, ಲೈಸೆನ್ಸಿ ಕೊಂಡ ಎರಡು ದಿನ ಬದುಕಿದಡೇನ.
ಹೌದು ಹೌದಪ್ಪ.
ನಮ್ಮ ಕೂಡಲ ಸಂಗನ ಶರಣರ ವಚನದಲ್ಲಿ ಒಂದೇ ಒಂದು ದಿನ ಬದುಕಿದಡೇನು ಎಂಬ ಮಾತಿನಂತೆ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂಥ ಜಗದ ಪಾಲಕ, ಜಗದ ರಕ್ಷಕ, ಜಗದ ಜಂಗಮ, ಜಗದ ಒಡೆಯ,
ಹೌದು ಹೌದು. ಯಾರಿಪ್ಪ? ಹೆಂಗು?
ಅಂಡದ ಇಪ್ಪತ್ತೊಂದು ಲಕ್ಷ, ಪಿಂಡದ ಇಪ್ಪತ್ತೊಂದು ಲಕ್ಷ, ಜಲದ ಇಪ್ಪತ್ತೊಂದು ಲಕ್ಷ, ಉದ್ವಿದ ಇಪ್ಪತ್ತೊಂದು ಲಕ್ಷ,
ಹೌದು
ಹಿಂಗೆ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳಿಗೆಲ್ಲ
ಹೌದು
ಅನ್ನ ಸಂತರ್ಪಣೆ ನೀಡಿರುವಂತಹ ಭಗವಂತನನ್ನಪ್ಪ ಪಂಚಮುಖ ಪರಮೇಶ್ವರನ ಪವಿತ್ರ ಪಾದರವಿಂದ ಕುಸುದೇನ ದಂಡವತ್ತ ಪ್ರಣಾಮಗಳನ್ನು ಸಲ್ಲಿಸಿ,
ಹೌದು ಹೌದು ಹೌದು. ಸಲ್ಲಿಸಿಕೊಂಡು
ಆ ಪಂಚಮುಖ ಪರಮೇಶ್ವರನ ಸದ್ಯೋಜಾತ ಮುಖದಿಂದ ಹುಟ್ಟಿ ಬಂದು
ಯಾರಿಪ್ಪ?
ಧರಣಿಯ ಮಂಡಲದ ಮೇಲೆ ಯುಗಯುಗದೊಳಗೆ ಅವತಾರವನ್ನ ತಾಳಿ ಧರ್ಮದ ಜಾಗೃತಿಯನ್ನು ಕೈದಿರತಕ್ಕಂಥ ಅರಿತು ಆರೇಳು ನೂರು ವರ್ಷ, ಅರಿತು ಆರೇಳು ನೂರು ವರ್ಷ
ಹೆಂಗು? ಜಗ ಸಂಚಾರ ಮಾಡಿ
ಜಗತ್ತೆಲ್ಲ ಕಲ್ಯಾಣ ಮಾಡಿ ಹಾಲು ಮತಕ್ಕ ಜಗದ್ಗುರು ಎನಿಸಿಕೊಂಡಿರ್ತಕ್ಕಂತಹ ನನ್ನಪ್ಪ
ಹೌದು ಹೌದು ನಿಮ್ಮಪ್ಪ
ಆದಿ ಜಗದ್ಗುರು ರೇವಣಸಿದ್ದೇಶ್ವರ ಕರ್ತೃಗತಿ ಕೊಡ ಎನ್ನ ಶತಶತ ಕೋಟಿ ನಮಸ್ಕಾರಗಳನ್ನು ಹೇಳಿ
ಹೇಳಿ ಹೇಳುತ್ತ
ರೇವಣಸಿದ್ದೇಶ್ವರ ಮುತ್ಯಾನ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ ಬಾಲ ಪರಮಯ್ಯ ದೇವರ ಕಂದ ಸೂರಾದೇವಿ ಸಂಗಾತನಾಗಿ ಹೊನ್ನ ಹೊಂಕಳ ಬಂಗಾರ ಕಿರಿ ಜಡೆಯನ್ನು ಹೊಂದಿರತಕ್ಕಂಥ ಬಾಗಿ ಬಂಕನಾಥನ ಹೊಡೆದ, ಸೇಗಿ ಸಿಕಾಸುರನ ಹೊಡೆದ, ಕೆಟ್ಟ ಕೋಣಾಸುರ ದೈತ್ಯನ ಹೊಡೆದು
ಯಾರಿಪ್ಪ? ಹೌದು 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 ಅರ್ಥನ ಮಾಡಿ
ಮರ್ತೆ ಮಂಡಲದೊಳಗೆ ಕರಿಶುದ್ಧ ಅಂತಕ್ಕಂಥ ನಾಮಾವಳಿಗಳನ್ನು ಹೊಂದಿರತಕ್ಕಂತಹ ನನ್ನಪ್ಪ
ಹೌದು ಹೌದು ಯಾರಿಪ್ಪ?
ಅವತಾರಿ ಪುರುಷ ಲಿಂಗ ಭೀರಮುತ್ತ ಕೂಡ ಶತಶತ ಕೋಟಿ ನಮಸ್ಕಾರಗಳನ್ನ ಹೇಳಿ ಆ ಲಿಂಗ ಭೀರಮುತ್ತನ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ ಗುರುವಿಗೋಸ್ಕರ ತನ್ನ ಪ್ರಾಣವನ್ನ ಪಣಕ್ಕಿಟ್ಟು ಹೊರತು ನಿಂಬಾಳ ಗುಡ್ಡಕ್ಕೂ ಹೋಗಿ ಹುಲಿಗೆನ್ನವನ್ನ ತಂದು ಉಳಿಸಿ ಜತ್ತಿಗೆ ನಾರಾಯಣಪುರ ಎಂಬ ಹೆಸರು ಒಳಪಿಸಿ ಮತ್ತೆ ಮಂಡಲದೊಳಗೆ ಹುಲಿಜಂತಿ ಎನಿಸಿರತಕ್ಕಂಥ ಮಾನವರಲ್ಲಿ ಮನೆಗೇನಿ, ಸಿದ್ಧರಲ್ಲಿ ಶಿವಗೇನಿ, ದೇವತರಲ್ಲಿ ದೇವಗೇನಿ ಎನಿಸಿಕೊಂಡಿರ್ತಕ್ಕಂತಹ ನನ್ನಪ್ಪ ಶರಣ ಮಾಳಿಂಗರ ಮುತ್ತಾಗೂ ಕೂಡ ಶತಶತ ಕೋಟಿ ನಮಸ್ಕಾರಗಳನ್ನ ಹೇಳಿ
ಹೇಳುತ್ತ ಯಾರಿಪ್ಪ? ಹೌದು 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 ಯಾರಿಪ್ಪ? ಹೌದು ಹೌದು ಹೇಳಿ ಹೇಳಿ
ಮಾಳಿಂಗರ ಮುತ್ತಾಗ ನಾಲ್ಕು ಮಂದಿ ಮಕ್ಕಳ,
ಹೌದು ಹೌದು ಯಾರಿಪ್ಪ?
ರೆಬ್ರಾಯ, ಬೀರ್ ಮುತ್ಯ, ಸೋಮನ ಮುತ್ಯ, ಕಣ್ಣು ಮುತ್ಯ.
ಹೌದು.
ಈ ನಾಲ್ಕು ಮಂದಿ ಮಕ್ಕಳು ಮಾಳಪ್ಪನ ಹೊಟ್ಟೆಯಿಂದ ಹುಟ್ಟಿ ಬಂದ್ರು ಸಹಿತ ತಾವೊಂದು ಸಾಕಿದ ಮಗನ ಸ್ಥಾನಕ್ಕೊಬ್ಬನಿಗಿಟ್ಟುಕೊಂಡ.
ಏನಾಯ್ತು? ಯಾರಿಪ್ಪ ಅವರು?
ಇದೇ ಸಾಂಗ್ಲಿ ಜಿಲ್ಲೆಯ ಜತ್ತ ತಾಲೂಕಿನ ಹೊನ್ನ ಹುಟ್ಟಿಗೆ ವೆಂಕಣ್ಣಗೌಡ ಮತ್ತು ಶಿವಲಿಂಗಮ್ಮ ಗೌಡತಿ ಹೊಟ್ಟಿಂದ ಹುಟ್ಟಿ ಬಂದ ಗಣಾರ ಸಿಂದಗಿ ಭಾಗದೊಳಗೆ ಎಕ್ಕದಂಡಿಯ ಪದಮಣ್ಣನ ಅಹಂಕಾರವನ್ನು ಅಳಿಸಿ ಹಾಕಿ ಬಿಜ್ಜರಿಗೆಯ ಕಣಿಗಿಲ ಮಠದ ಕರ್ತನೆನಿಸಿಕೊಂಡಿರ್ತಕ್ಕಂತಹ ನನ್ನಪ್ಪ ಜಗ್ಗಿನ ಬುಳ್ಳಪ್ಪತ್ತಾಗೂ ಕೂಡ ಶತಶತ ಕೋಟಿ ನಮಸ್ಕಾರಗಳನ್ನ ಹೇಳಿ ನನ್ನ ಮೇಲಿನ ಆರಾಧ್ಯ ದೇವರಾಗಿರ್ತಕ್ಕಂಥ ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲೆಯ ಪೈಕಿ ಸಿಂದಗಿ ತಾಲೂಕಿನ ಸುಕ್ಷೇತ್ರ ಪರಮ ಪಾವನ ಕ್ಷೇತ್ರ ಕೆರೂರು ಗ್ರಾಮದೊಳಗೆ ಭಕ್ತರ ಭಾವಕ್ಕೆ ಒಲಿದಿರತಕ್ಕಂಥ ಅವತಾರಿ ಪುರುಷ ಬೀರ್ಲಿಂಗ ಮುತ್ತಾಗೂ ಕೂಡ ಶತಶತ ಕೋಟಿ ನಮಸ್ಕಾರಗಳನ್ನ ಹೇಳಿ
ಹೌದು. ಹೌದು. ಯಾರಿಪ್ಪ? ಹೌದು ಹೌದು ಯಾರಿಪ್ಪ? ಹೌದು. ಯಾರಿಪ್ಪ? ಹೇಳುತ್ತಾ ಹೇಳುತ್ತಾ
ನನ್ನ ಅಜ್ಞಾನದ ಕತ್ತಲೆಯನ್ನು ಹೊರಗೂಡಿಸಿ ಸುಜ್ಞಾನದ ಮಾರ್ಗವನ್ನು ಹಿಡಿಸಿ ಅದೇ ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲಾ ಸಿಂದಗಿ ತಾಲೂಕ ಗಬಸಾವಳಿಗೆಯ ಗ್ರಾಮದೊಳಗ ಗ್ರಾಮದ ಆರಾಧ್ಯ ದೇವರಾಗಿರ್ತಕ್ಕಂಥ ತಂದೆ ಮುತ್ತುಗೌಡ, ತಾಯಿ ಸುಗಲಾದೇವಿ ಹೊಟ್ಟೆಯಿಂದ ಹುಟ್ಟಿ ಬಂದ ಹಾಲು ಮತಕ್ಕೆ ಸಿದ್ದರಾಮ ನೆನೆಸಿ ಕುರುಬರ ಕುಲಕ್ಕೆ ಸಿದ್ದರಾಯ ನೆನೆಸಿರ್ತಕ್ಕಂಥ ನನ್ನಪ್ಪ ಸಿದ್ದರಾಯ ಮುತ್ತನ ಪವಿತ್ರ ಪಾದರವಿಂದಕ್ಕೂ ಸುದೈನ ದಂಡ ಹೊತ್ತ ಪ್ರಣಾಮಗಳನ್ನು ಸಲ್ಲಿಸಿ
ಯಾರಿಪ್ಪ? ಹೌದು ಹೌದು. ಹೌದು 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 ಸಲ್ಲಿಸಿಕೊಂಡು
ಅದೇ ಗಬಸಾವಳಿಗೆ ಗ್ರಾಮದೊಳಗ ಸಿದ್ದರಾಮುತ್ತನ ಆಳಿನ ಆಳಾಗಿ ದುಡಿದು.
ಸಾಲಿಗೆ ಬೇರಾಗಿ ಸೌದು ಸಿರಗಂಧದ ಕೊಟ್ಟಾಗಿ ನೌದಿರತಕ್ಕಂಥ ಉಂಡು ಊಟ ಕಂಡ ಕನಸ ಕುದುರೆ ಹೊಟ್ಟನ ಕೂನ ಹೇಳಿ ನೊಂದ ಭಕ್ತರ ಬಹುಬಂಧನವನ್ನು ಹೊಡೆದೋಡಿಸಿ ನೀರಿನ ಮೇಲ ಆ ಡ್ಯೂಟಿಯನ್ನು ಉರುವಿರ್ತಕ್ಕಂತಹ ನನ್ನಪ್ಪ ಶಿವಸಿದ್ಧ ಸಾಮ ಮುತ್ತಾಗೂ ಕೂಡ ಶತಶತ ಕೋಟಿ ನಮಸ್ಕಾರಗಳನ್ನ ಹೇಳಿ
ಯಾರಿಪ್ಪ? ಹೌದ್. ಯಾರಿಪ್ಪ? ಹೇಳಿ ಹೇಳುತ್ತ
ಇಂದಿನ ಕಾರ್ಯಕ್ಕೆ ಕಾಣಿಯ ಕರ್ತವಾಗಿರತಕ್ಕಂಥ ಆ ಆದಿಶಕ್ತಿ ಜಗಜ್ಜನನಿಯಾಗಿ
ಯಾರಿಪ್ಪ? ಜಗನ್ಮಾತೆಯಾಗಿ
ಅರವತ್ತ ಮೂರು ಮಂದಿ ಪುರಾತನ ಶಾಂಡ್ರು, ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಗಣಂಗಗಳು ಕಲ್ಯಾಣ ಪಟ್ಟಣದೊಳಗ.
ಹೌದು. ಹೌದು.
ಯಾಕಂತ ಕೇಳಿದ್ರೆ ಕೌಶಿಕ ರಾಜ ಅಕ್ಕ ಮಹಾದೇವಿ ಮೇಲೆ ಮೋಹವನ್ನು ಮಾಡಿದ.
ಹೌದು. ಹೌದು.
ಮೋಹವನ್ನ ಮಾಡಿದ್ರು ಸಹಿತ ಜಗತ್ತ ಅವನೇ ಗಂಡ ನನಗ ಚನ್ನ ಮಲ್ಲಿಕಾರ್ಜುನ ಅಂತ ತಿಳ್ಕೊಂಡ ಸಾಕ್ಷಾತ್ ಕಲ್ಯಾಣಕ್ಕೂ ಹೋಗಿ ವಚನಗಳನ್ನ ಬರೆದು ಇವತ್ತು ನಮ್ಮಂತ ನರಮಾನವರಿಗೆಲ್ಲ ದಾರಿ ದೀಪಳಾಗಿರ್ತಕ್ಕಂಥ ಅಕ್ಕ ಮಹಾದೇವಿಯ ಪವಿತ್ರ ಪಾದರವಿಂದಕ್ಕೂ ಕೂಡ ಶತಶತ ಕೋಟಿ ನಮಸ್ಕಾರಗಳನ್ನು ಹೇಳಿ
ಹೌದು ಹೌದು. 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 ಯಾರಿಪ್ಪ? ಹೇಳುತ್ತಾ ಹೇಳುತ್ತಾ
ಶ್ರೀಮಠದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ
ಯಾರಿಪ್ಪ?
ಮಾತೋಶ್ರೀ ತಂದೆ ಇರತ್ತಯ್ಯ ತಾಯಿ ನಿಂಗವ್ವ.
ಹೌದು. ಹೌದು.
ಏನ
ನೀವು ಅಂದ
ತಂದೆ ಇರತ್ತಯ್ಯ ತಾಯಿ ನಿಂಗವ್ವ.
ಹೌದು.
ಹುಟ್ಟಿದ್ದು ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲಾ ಸಿಂದಗಿ ತಾಲೂಕ ಗಬಸಾವಳಿಗೆ ಗ್ರಾಮದೊಳಗೆ ಹುಟ್ಟಿ ಬಂದರು.
ತಾಲೂಕ ಹೌದು.
ಈರತ್ತೈ ಮುತ್ಯಾಗ ಮೊದಲೇ ಮಾತು ಬರ್ತಿದ್ರು, ಮೂಕ್ ಮನುಷ್ಯ ಇದ್ದಂತ.
ಹೌದು ಹೌದು.
ಈರತ್ತೈ ಮುತ್ಯ ಮೂಕ ಮನುಷ್ಯ ಇದ್ದಂತ ಹೆಣ್ಣಿನ ಮೇಲೆ ಹೆಣ್ಣೆ ಹುಟ್ಟುವಂತ ಅವನಿಗೆ.
ಹೌದು.
ಒಂದಲ್ಲ, ಎರಡಲ್ಲ, ಮೂರಲ್ಲ, ನಾಲ್ಕಲ್ಲ, ಏಳು ಮಂದಿ ಹೆಣ್ಣು ಹುಟ್ಟಿದ್ರಂತ.
ಹೌದು.
ಆ ಏಳು ಮಂದಿ ಹೆಣ್ಣು ಮಕ್ಕಳೊಳಗ ಹುಟ್ಟದಕ್ಕಿನೇ ಇದೇ ಮಹಾದೇವ ಆಯಿ, ಕೊನೆಯಕ್ಕಿ ಇದೇ ಆಯಿನೇ.
ಹೌದು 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 ಹೌದು.
ಆ ಏಳನೇದಕ್ಕೆ ಹುಟ್ಟದಳತ್ತ ಮೊದಲೇ ಮಾತು ಬರಲಾರ್ದ ತಿಕ್ಕಾಬಸಿ ಇರತ್ತೈ ಮುತ್ತೆ ಏನ್ ಮಾಡ್ದತ್ತ, ಮತ್ತ ಹೆಣ್ಣು ಮಗಳೇ ನಾನು ಗಂಟು ಬಿತ್ತಂತ ಹೇಳಿ ಕಾಲ್ ಹಿಡಿದು ಕಿಶಂದ್ರ ಒಯ್ದು ಕೊಟ್ಟಿಗೆ ಹೋಗನು ತಾಯಿ.
ಹೌದು.
ಕಾಲ್ ಹಿಡಿದು ಕೊಟ್ಟಿಗೆ ಹೋಗದಂತ ಆ ಕೂಸಿಗೆ ಯಾಕೆ ತರ್ತೀರೋ, ಹೆಣ್ಣನ್ನುವಂತದ್ದು ನನಗೆ ಗಂಟು ಬಿದ್ದಾವ, ಹೆಣ್ಣನ್ನುವಂಥದ್ದು ಹುಣ್ಣಾಗಿ ಕಾಣಕತ್ತಾವ, ಬಿದ್ರೆ ಬೀಳಿ ಬಿಡು ಅಂತ ಹೇಳಿ ಕೊಟ್ಟಿಗೆಯಾಗ ಹೋಗದಂತ.
ಹೌದು.
ಅದೇ ಆಯಿನ ಕೊಟ್ಟಿಗೆಗೆ ಬಿದ್ದ ಇವತ್ತು ಲಟಿಗೆ ಹುಡ್ಲಿಕತ್ತಳೆ ಆತ್ಮೀಯ ಬಂಧುಗಳು.
ಹೌದು ಹೌದು ಹೌದು.
ನೋಡ್ರಿ ಮತ್ತೆ ಹೆಂಗದ.
ಹೆಂಗ್ರಿಪ್ಪ?
ಕಿರಣಗಿ ಗ್ರಾಮಕ್ಕೂ ಹೋದ್ರು.
ಹೌದು.
ನಾನು ಸನ್ಯಾಸತ್ವ ದೀಕ್ಷೆಯನ್ನು ಪಡೆದು ಸಾಕ್ಷಾತ್ ಅಕ್ಕ ಮಾದೇವಿ ಹಂಗ ಜಗತ್ತನ್ನ ಕಲ್ಯಾಣ ಮಾಡಿ ಜಗವನ್ನು ಉದ್ಧಾರ ಮಾಡ್ಬೇಕಂತ ತಿಳ್ಕೊಂಡು ಕಿರಣಗಿ ಗ್ರಾಮಕ್ಕೂ ಹೋಗಿ ಬಸವೇಶ್ವರ ದೇವಸ್ಥಾನದೊಳಗೆ ಹೋಗಿ ಆಯಿ ಕೂತ್ರು.
ತಿಳ್ಕೊಂಡು
ಕೂತ್ ಹೊತ್ತಿನಾಗ ಅಲ್ಲಿ ತಿರುಗಾಡುವಂತ ಹುಡುಗರು ಕಲ್ಲು ಹೊಡಿಕತ್ತು.
ಹೌದು.
ಅಲ್ಲಿ ಹುಚ್ಚು ಬಂದದ ಹುಚ್ಚಿ ಬಂದದ ಕಲ್ಲು ಹೊಡಿಕತ್ತು.
ಹೌದು.
ಮುಂದಿದೆ ಕಲ್ಯಾಣ ಕರ್ನಾಟಕ, ಮೊದಲು ಕಲಬುರಗಿ ಜಿಲ್ಲಾ, ಸದ್ಯಕ್ಕೆ ಯಾದಗಿರಿ ಜಿಲ್ಲಾ, ಶಹಾಪುರ ತಾಲೂಕ.
ಹೌದು.
ಇದು ಶರಣರ ಬೀಡು, ಶರಣರ ನಾಡು ಅಂತ ಕರೀತಾರೆ ಸಗರ್ನಾಡ.
ಹೌದು ಹೌದು ಹೌದು.
ಈ ಸಗರ್ನಾಡಕ್ಕೆ ಬಂದು ಅಕ್ಕ ಮಾದೇವಿ ಮಠ ಕಟ್ಟಿ ನೊಂದ ಭಕ್ತರ ಬಾಳಿಗೆಲ್ಲ ದಾರಿ ದೀಪವಾಗಿ ಉಳಿದಾಳ. ಇದೇ ಒಂದು ನಾವು ಹೆಮ್ಮೆ ಪಡುವಂತ ವಿಷಯ. ಅದು ಗಬಸಾವಳಿಗೆ ಮೈಯೊಳಗಿದ್ದಿರ್ತಕ್ಕಂಥ ಮಾಸ್ತರ ಕಂದ.
ಹೌದು ಹೌದು ಹೌದು.
ಅದಕ್ಕ ಇಂದಿನ ದಿವಸ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಬಹಳ ವಿಜೃಂಭಣೆಯಿಂದ ಪ್ರತಿ ವರ್ಷ ಹಿಂಗ ಹಾಕೋತ ಹಾಕೋತ ಬರ್ತದ.
ಹೌದು. ಏನ್ರಿಪ್ಪ? ಹೌದು. ಹೌದು.
ಇದು ಎರಡನೇ ಸರ್ತಿ ಆಯಿ ಮಠಕ್ಕೆ ಬಂದು ನಾವು ಸೇವಾ ಸಲ್ಲಿಸಾಕತ್ತಿದ್ದು.
ಹೌದು ಹೌದ್ರಿಪ್ಪ.
ನಮ್ಕಿನ ಹಿರಿಯರು ವಯಸ್ಸಿನವ್ರು ಬಂದ ಇಲ್ಲಿ ಆಯಿ ಮಠದೊಳಗೆ ಹಾಡಿ ಹೋಗ್ಯಾರ.
ಹೌದು.
ನಾ ಬಂದ ಹಾಡಕತ್ ಬಹುಶಃ ಇದು ಎರಡನೇ ಸಾರ್ತಿ.
ನಾವು ಮೂರು ಸಾರಿ ಐತ್ರಿಪ್ಪ.
ನೀ ಅಲ್ಲ, ನೀ ಹತ್ತು ಸಾರ್ತಿ ಬಂದಿ ಮಗನ,
ಹೌದು.
ಹತ್ತು ಸಾರ್ತಿ ಬಂದಿವಿ.
ಹೌದು.
ಅದಕ್ಕ ಹೇಳ್ತಾನ ಜ್ಞಾನಿ, ಹಲವ ನೋದಿದಡೇನು ಚಲುವನಾದಡೇನು, ಹಲವ ನೋದಿದಡೇನು ಚಲುವನಾದಡೇನು, ಕುಲವಂತನಾಗಿ ಫಲವೇನು ಲಿಂಗದ ಒಲುಮೆ ಇಲ್ಲ ತನಕ ಅಂತ ಹೇಳ್ತಾನೆ.
ಏನ್ರಿಪ್ಪ ಅದು? ಹೌದು ಹೌದು. ಹಿಂಗೆ ಯಾಕೆ ಹೇಳಿದ್ರು ಮಾತಾ?
ಹಲವ ನೋದಿದಡೇನು ಹುಚ್ಚ, ನೀ ಎಟ್ಟರೆ ಓದು, B A B com degree ಎಲ್ಲ ಎಂಡ್ ಮಾಡ.
ಹೌದು. ಹೌದು. ಎಂ ಬಿ ಬಿ ಎಸ್ ಮಾಡು.
ಹಾ, ಆರು ಶಾಸ್ತ್ರ, ಹದಿನೆಂಟು ಪುರಾಣ, ನಾಲ್ಕು ವೇದ, ಇಪ್ಪತ್ತೆಂಟು ಆಗಮ, ಒಂದು ನೂರ ಎಂಟು ಉಪನಿಷತ್ತು ಕುಡ್ದಿನಂತ ನೀ ತಿಳ್ಕೊಂಡಿರ್ತೀವಿ.
ಹ. ಹೌದು.
ಹುಚ್ಚ, ನೀ ತಿಳ್ಕೊಂಡ ಕಿಶಿಂದ್ರ ಅಹಂಕಾರ ಏನು ಪಡ್ತಿದ್ ನೋಡು.
ಹೌದು ಹೌದು.
ನಿನ್ನಟ್ಟ ಹುಚ್ಚ ಜಗತ್ತಿನೊಳಗೆ ಯಾರು ಇಲ್ಲ ತಿಳ್ಕೊಂಡ ಅಕ್ಕ ಮಾದೇವಿ ಅಲ್ಲ ಅನ್ನ ಬಸವಣ್ಣ ಹೇಳಿರ್ತಕ್ಕಂಥ ಮಾತಾಡಿದ್ರು.
ಹೌದು, ಕರೆಯದ ಮಾತ.
ನೀನು ಎತ್ತರೆ ಓದ್ಕೋರಪ್ಪ, ನೀವು ಓದ್ಕೊಂಡು ಇನ್ನೊಬ್ಬರಿಗೆ ತಿಳಿ ಹೇಳು.
ಹೌದು.
ಕರೆ ನಾವು ಓದ್ಕೊಂಡಿನಿ ಇಟ್ಟು ಶಾಣೆ ಅದಿನತ್ತ ಯಾವ ಹಿಂಗ ಕಾಲ ಹಾರಿಸ್ತಾನೋ ಅವನಿಗೆ ಹೇಳ.
ನೋಡು. ಹೇಳ ಹೇಳ.
ಹಲವನೋದಿದಡೇನು ಚಲುವನಾದಡೇನು.
ಹೌದು, ಇನ್ನು ಮುಂದೆ.
ನಾ ಬಹಳ ಚಂದದಿನಿ, ಬಹಳ ಸುಂದರ ಅದೀನಿ, ಮಾರಿಗೆ ಸ್ನೋ ಪೌಡರ್ ಹಚ್ಕೊಂಡಿನಿ, ತುಟಿಗೆ ಲಿಪ್ಸ್ಟಿಕ್ ಹಚ್ಕೊಂಡಿನಿ, ಅತಿ ಚಲೋ ಚಲೋ ಬೇತ ಹೊಡ್ಕೊಂಡಿನಿ, ನನ್ನೊಟ್ಟು ಸುಂದರನೇ ಯಾರು ಇಲ್ಲ, ನಾ ಬಹಳ ಚಂದ ಕಾಣ್ತೀನಿ ಅನ್ನತಕ್ಕಂಥ ಅಹಂಕಾರ ಯಾ ಹೆಣ್ಣು ಮಕ್ಕಳ ಬಲ್ಲಿ ಇರ್ತದ, ಯಾ ಗಂಡು ಮಕ್ಕಳ ಬಲ್ಲಿ ಇರ್ತದ ನೋಡು.
ಹೌದು. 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 ನೋಡು.
ಖರೆ ಎಂತ ಒಂದು ಅಹಂಕಾರ ಗುಣ ಜಾರ ಕರ್ತಿ ಇತ್ತಪ್ಪ ಅಂತಂದ್ರ ಭಗವಂತ ನಿನಗೆ ಒಂದಾನೊಂದು ದಿವಸ ಈ ತೊಗಲ ಮಾಂಸಗಳಿಂದ ಕೂಡಿರ್ತಕ್ಕಂತಹ ಚರ್ಮ ಹೊದಿಕೆಯಾಗಿರ್ತಕ್ಕಂತಹ ಶರೀರ ಇದು ನಶ್ವರಾಗಿ ಹೋಗ್ತದ.
ಹೌದು ಹೌದು. ಹೌದು.
ಈ ಸೌಂದರ್ಯಕ್ಕೆ ಮಾರು ಹೋಗಬೇಡ, ಇದ್ದಷ್ಟು ದಿನ ಸಾಕ್ಷಾತ್ ಶಿವನ ಸೇವೆ ಮಾಡಿ ಮುಕ್ತಿ ಹೊಂದಕ್ಕೆ ಹೇಳ್ಯಾರ ನಾವು.
ಹೌದು ಹೌದ್ರಿಪ್ಪ.
ಹಲವನೋದಿದಡೇನು ಚಲುವನಾದಡೇನು ಕುಲವಂತನಾಗಿ ಫಲವೇ.
ಹೌದು.
ನೀ ಬ್ರಾಹ್ಮಣ ಕುಲದಾಗರೆ ಹುಟ್ಟು, ಕ್ಷತ್ರಿಯ ಕುಲದೊಳಗರೆ ಹುಟ್ಟು, ವೈಶ್ಯ ಕುಲದೊಳಗರೆ ಹುಟ್ಟು, ಶೂದ್ರ ಕುಲದೊಳಗರೆ ಹುಟ್ಟು, ಬೇಕಾದ ಕುಲದೊಳಗೆ ಹುಟ್ಟು, ಕರೆ ನೀ ಮಾಡುವಂತ ಕಾಯಕ ಹೆಂಗಿರ್ಬೇಕು?
ಎಲ್ಲೆಲ್ಲ ಹುಟ್ಟು ಹೊಟ್ಟ ಹಾ ಹೆಂಗ್ರಿಪ್ಪ?
ಇನ್ನೊಬ್ಬರ ಮನೆಗೆ ಬೆಂಕಿ ಹಚ್ಚಬೇಡ, ಇನ್ನೊಬ್ಬರಿಗೆ ನಿಂದೆ ಬೈಬೇಡ, ಇನ್ನೊಬ್ಬರ ಸಂಸಾರ ನೋಡಿ ಅಸಹ್ಯ ಪಡಬೇಡ.
ಹೌದು. ಹೌದು ಹೌದು.
ಇವ ಹೊಲಸದಾನ ಇಕ್ಕಿ ಹೊಲಸದಾಳ ತಿಳ್ಕೊಂಡು ನೀನು ಮನಸ್ಸಿನ ಅಂದ ನೀ ಕಾಲಿಡಬೇಡ.
ಹೌದು
ಜಾರಕರ್ತ ಅಂದ್ರೆ ನೀ ಕಾಲಿಟ್ಟಪ್ಪ ಅಂತಂದ್ರ ಸಾಕ್ಷಾತ್ ಶಿವ ನಿನ್ನ ಮನೆ ಮುರಿತಾನಂತ ಹೇಳ್ತಾನ.
ಹೌದು ಹೌದು ಹೌದು.
ಅದಕ್ಕೆ ಇವತ್ತು ಬಹಳ ಉತ್ತಮ ರೀತಿಯಿಂದ ನಮ್ಮ ಸಾಗಿ ಹೊಂಟದ ಕಾರ್ಯಕ್ರಮ ಕೆರೂರು ಬೀರಲಿಂಗೇಶ್ವರ ಕಲಾಗಾಯನ ಸಂಘ, ಇದೊಂದು ಅಗ್ದಿ ಸಣ್ಣ ಹುಡುಗರು ಸಂಘ, ನಮ್ಮ ಗುಂಡೂರು ಸಂಘ, ಇದ್ರ ಜೊತೆಯಲ್ಲಿ ಹಾಡ್ತಿರ್ತಕ್ಕಂತಹ ಸಂಘ ಹೇಳಿದ್ರೆ ಅವ್ರು ಈಗಾಗಲೇ ಆ ಯಾವ ನಮ್ಮ ಇದೇ ವಿಜಯಪುರ ಜಿಲ್ಲಾ ಬಸವನ ಬಾಗೇವಾಡಿ ತಾಲೂಕ ನಮ್ಮ ಇಟಗಿ ಗ್ರಾಮದ ಅಮೋಘ ಸಿದ್ದೇಶ್ವರ ಆ ಕಲಾಗಾಯನ ಸಂಘ.
ಸಾಗಿ ಹೊಂಟವ ಕಾರ್ಯಕ್ರಮ. ಹೌದು. ಹ. ಹೌದು. ಹೌದು. ಯಾರು? ಹಾ ಹಾ
ಯಾಕಂತ ಕೇಳಿದ್ರೆ ಅಮೋಘ ಸಿದ್ದೇಶ್ವರ ಕಲಾಗಾಯನ ಸಂಘ ಅಂತಂದ್ರ ಬಹುಶಃ ನಿಮ್ಗೆಲ್ಲರಿಗೂ ತೊಡೆ ಮಂದಿಗೆ ಬಹುತೇಕ ತಿಳಿಯಂಗಿಲ್ಲ.
ಹೌದು.
ನಾವು ಬೀರಪ್ಪಂದ ಹಾಡ್ತೇವಿ, ಅವ್ರು ಮಾಳಪ್ಪಂದ ಹಾಡ್ತಾರ, ಹೌದಿಲ್ಲ?
ಹೌದು.
ಬೀರಪ್ಪ ಮಾಳಪ್ಪ ಹಾಲು ಮತದವ್ರಿಗೆ ಅಷ್ಟೇ ಸೀಮಿತ ಅದ. ನಾವು ಇಲ್ಲಿ ನಾವೇನ್ ಮಾಡ್ಬೇಕಾಗ್ಯದ ಇವತ್ತು?
ಹೌದು. ಏನ್ರಿಪ್ಪ?
ಇವರಿಬ್ಬರು ಬದಿ ಒತ್ತಬೇಕಾಗ್ಯದ.
ಹೌದು.
ಬದಿ ಒತ್ತಿ ಯಾವ ಶರಣರು ಸಂತರು ಸೂಫಿಗಳು ಏನ್ ಈ ಭೂಮಿ ಮ್ಯಾಲ ಹುಟ್ಟಿ ಮಾನವರು ಉದ್ಧಾರ ಮಾಡ್ಯಾರ ನೋಡು, ಅಂತವ್ರ ಹೆಸರು ತಗೊಂಡು ಇವತ್ತಿನ ದಿವಸ ಆಯಿ ಮಟ್ಟದೊಳಗ ಸೇವಾ ಜರ್ ಕರ್ತ ನಾವು ಮಾಡಿದ್ದೆ ಆಗಿತ್ತಪ್ಪ ಅಂತಂದ್ರ ಮೂ ಒಂದು ವರ್ಷದೊಳಗೆ ಮೂರ್ನೂರ ಅರವತ್ತೈದು ದಿವಸ ಇರ್ತಾವ.
ಹೌದು. ಕೀರ್ತಿ ಮಾಡಿ ಹೋಗ್ಯಾರ ನೋಡು. ಹೌದು. ಹೌದು.
ಈ ಮೂರ್ನೂರ ಅರವತ್ತೈದು ದಿವಸದೊಳಗೆ ಸಂಸಾರದೊಳಗೆ ಒಂದು ತಿಳಿದು ಮಾಡಿರ್ತೀವಿ, ಒಂದು ತಿಳಿದೇ ಇದ್ರು ಮಾಡಿರ್ತೀವಿ ತಪ್ಪ.
ಹೌದು ಹೌದು ಮಾಡ್ಯಾವಲ್ರಿಪ್ಪ.
ಆ ತಪ್ಪನ್ನುವಂತದ್ದು ಇವತ್ತಿನ ದಿವಸ ನಷ್ಟ ಆಗಿ ಹೋಗ್ತದೆ ತಿಳ್ಕೊಂಡು ಸಬಲ ಕೈ ಎತ್ತಿ ಹೇಳುವಂತ ಮಾತ.
ಹೌದು ಹೌದು ಹೌದು.
ಯಾಕಂತ ಕೇಳ್ರಿ, ಈ ಮಾಯಾ ಪ್ರಪಂಚದೊಳಗ ಒಂದು ತಿಳಿದು ಮಾಡ್ತೀವಿ, ಒಂದು ತಿಳಿದು ಇದ್ರು ಮಾಡ್ತೇವಿ.
ಯಾಕೆ? ಹೌದು.
ಇವತ್ತ ಮೇಲಾಗಿ ಸಾಕ್ಷಾತ್ ಶಿವರಾತ್ರಿ ಇದ್ದ ಕಾರಣದಿಂದ ಒಬ್ಬ ಭಿಕ್ಷುಕ ಹೋಗಿ ಆ ಒಬ್ಬ ರಾಜ ಆಗ್ಯಾನ, ಒಬ್ಬ ರಾಜ ಹೋಗಿ ಇಂಥ ದಿನಮಾನದಲ್ಲಿ ಭಿಕ್ಷುಕ ಆಗಿ ಹೋಗ್ಯಾನ.
ಹೌದು ಹೌದು. ಹೌದು ಹೌದು.
ಒಂದು ಶಿವನ ರಾತ್ರಿ ಇದು ಅದ, ಸಾಕ್ಷಾತ್ ಶಿವ ಮತ್ತು ದ್ರಾಕ್ಷಾಯಣಿ ಮದುವೆಯಾಗಿರ್ತಕ್ಕಂತಹ ದಿನ ಶಿವರಾತ್ರಿ ದಿನ, ಶಿವೋಗ್ ದಿನ ಅಂತ ತಿಳ್ಕೊಂಡ ಹಿಂದೆ ಇತಿಹಾಸದೊಳಗೆ ಎತ್ತಿ ಎತ್ತಿ ಹೇಳ್ತಾವ.
ಹೌದು ಹೌದು.
ಅದಕ್ಕೋಸ್ಕರ ಇದು ಶಿವನ ರಾತ್ರಿ ಶಿವರಾತ್ರಿ ಎನಿಸಿಕೊಂಡ.
ಶಿವರಾತ್ರ.
ಹೌದು, ಇದರ ತಾತ್ಪರ್ಯ ಇಷ್ಟ ಆದ.
ಹೌದು.
ಮೇಲಾಗಿ ನಮ್ಮ ಜೊತೆಯಲ್ಲೇ ಒಳ್ಳೆಯ ಮಾತಾಡಕ್ ಬಂದಿರತಕ್ಕಂಥ ಕಲಾವಿದರು ಹೇಳಿದ್ರು, ಇತ್ತಂಡವಾದಗಳನ್ನ ಆಗಿರಬಾರದು.
ಹೇಳಿಪ್ಪ. ಹೌದು.
ಯಾವುದೇ ಸಿದ್ಧಗ ಯಾವುದೇ ಶರಣಗ ಅವನ ಕುಲಕ್ಕೆ ಕುಂದ ಹತ್ತುವಂತ ಮಾತು ಮಾತಾಡಬಾರದು ತಿಳ್ಕೊಂಡು ತಿಳಿ ಹೇಳ್ಯಾರ. ಯಾಕಂತಂದ್ರೆ ಇಂಥ ತಿಳಿ ಹೇಳುವಂತ ಕಲಾವಿದರು ನಮ್ಗ ಮಗ್ಲಾಗಿದ್ರು ಬಹಳ ಬುದ್ಧಿ ಬರ್ತಾವ.
ಹುರುಪ ಬರ್ತದ.
ಯಾಕಂತಂದ್ರ ನಾ ಈ ಮಾತು ಜಾರ ಕರ್ತ ಈ ಮಠ ಬಿಟ್ಟು ಜಾರ ಕರ್ತ ನಮ್ಮ ಮಠ ಮನೆ ಒಳಗ ಮತ್ತೆ ಹಿಂಗೆಲ್ರಿ ಸಿಕ್ಕಿದ್ರು ಅಂತಂದ್ರ ಅದಕ್ಕೆ ಕೆಲಸ ಬೇರೆ ಆಗ್ತಿತ್ತು.
ಹೌದು. ಹೌದು.
ಎಲ್ಲಾ ಧರ್ಮದವ್ರು ಅದಿರಿ, ಇವತ್ತಿನ ದಿವಸ ಅಗ್ದಿ ಚಂದ ಕಾರ್ಯಕ್ರಮ ಮಾಡ್ಕೊಂಡು ಹೋಗೋದ.
ನಮ್ಮ ಸಿದ್ದು ಮಾಸ್ತರ್ ಏನ್ ಬೇರೆ ಇಲ್ಲ, ಬಾಳ ತವರಿ ಕೂಡ ನಾವು ನಮ್ಕಿನ ವಯಸ್ಸಿನೊಳಗೆ ಹಿರಿ ಮನುಷ್ಯ, ಹಿರಿ ಮನುಷ್ಯ ಅಷ್ಟೇ ನಮಗೆ ಅನುಭವ ತುಂಬಿರತಕ್ಕ ಒಬ್ಬ ಶ್ರೇಷ್ಠ ಕಲಾವಿದ.
ಹೌದು. ಹೌದು. ಹೌದು.
ಆದ್ರೂ ಸಹಿತ ಶ್ರೇಷ್ಠ ಕಲಾ ಕಲಾವಿದ ಅದನ್ನು ತಿಳ್ಕೊಂಡು ಅವನಿಗೆ ಎತ್ತಿ ಹಿಡಿದ್ರೆ ನನ್ನ ಪವರ್ ಕಮ್ಮಕ್ಕದಲ್ಲ.
ಹೌದು.
ಹಂಗ ಎತ್ತಿ ಹಿಡಿಲಿಕ್ಕೂ ಹೋಗ್ಬಾರ್ದು, ಹಂಗ ಕೆಳಗ್ ಬಿಡಾಕ್ನು ಹೋಗ್ಬಾರ್ದು.
ಏ ಹಂಗ ನಿಂದಿರ್ತೀರ ಏನ?
ಇವ ಇವ ಹಂಗ ಹೇಳಕತ್ತಲ್ಲ ಮಗನ.
ಹಾ.
ಇವತ್ತು ಗುಂಡು ಏನಂದ, ಆಯಿ ಕಾರ್ಯಕ್ರಮಕ್ಕೆ ಹೋಗೋದದು, ಸಗರ ಗ್ರಾಮಕ್ಕೆ ಆಯಿ ಕಾರ್ಯಕ್ರಮಕ್ಕೆ ಹೋಗೋದದು ಮಾಸ್ತರ, ನನಗೆ ನಿಮ್ಮ ಊರ ಮೇಲೆ ಹಾಯ್ದು ಬರ್ಲಿಕ್ಕೆ ಬರಂಗಿಲ್ಲ, ನೀ ಡೈರೆಕ್ಟ್ ಗಬ್ಸಾಳಿಗೆ ಬಿಟ್ಟು ಮೋರಟಿಗೆ ಬಾ, ನಾ ಕೆರೂರು ಬಿಟ್ಟು ಹಂಚನಾಳ ಮೋರಟಿಗೆ ಡೈರೆಕ್ಟ್ ಬರ್ತೀನಿ ಅಂತ ಹೇಳುದು.
ಏನ್ರಿಪ್ಪ? ಹೌದು. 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 ಹೌದು.
ಯಾಕಾಗಲ್ಲ ಗುಂಡು ಅಂತ ತಿಳ್ಕೊಂಡ ನಾ ಅಗ್ದಿ ಮೋರಟಿಗೆ ಬಸ್ ಹೆಬ್ಬಿ ನಿತ್ಯ.
ಹೌದು. ನಿಂತಿರಲ್ಲ.
ಆ ತನಗೂಡದಾಗ ಒಂದು ಮುದುಕ ಕೈಯಾಗ ಒಂದು ಬಡಿಗೆ ಹಿಡ್ಕೊಂಡು ಅದನ್ನು ನಾನು ಹಿಂದ ಹೆಬ್ಬತ್ತು ಬಸ್ಸ.
ಮುದುಕ ಹೌದು.
ಮುದುಕ ಬಸ್ ಹೆಬ್ಬತ್ತು.
ಹೌದು.
ಆ ತನಗೂಡದಾಗ ಒಂದು ಕಾಲೇಜ್ ಹುಡುಗಿ ಕೈಯಾಗ ಒಂದು ನೋಟ್ಬುಕ್ ಹಿಡ್ಕೊಂಡು ಮಾರಿ ತುಂಬಾ ಸ್ನೋ ಪೌಡರ್ ಬಡ್ಕೊಂಡ ಆ ಮುದುಕನ ಹಿಂದೆ ಬಂದು ಆ ಹುಡುಗನು ಹೆಬ್ಬತ್ತು ಬಸ್ನಾಗ.
ಹೌದು. ಹೌದು ಹೌದು.
ಬಸ್ನಾಗ ಹೆಬ್ಬತ್ತು. ಈ ಮುದುಕ ಸುಮ್ಮ ಕುಂದ್ರಲಿಲ್ಲ, ಕೈಯಾಗ ಬಡಿಗೆ ತಗೊಂಡು ಹುಡುಗಿಗೆ ಚುಸ್ತಿದ್ ಮುದುಕ.
ಏನ್ ಮಾಡ್ತೀರಪ್ಪ? ಹೌದು.
ಮುದುಕ ಚುಸ್ತು, ಚುಚ್ಚದ ಕೂಡಲೇ ಹುಡುಗಿ ಹೇಳ್ತೊಂದು ಮಾತ ಏನಂತ ಹೇಳ್ತ ಗೊತ್ತದನು?
ಏನ್ರಿಪ್ಪ? ಹ.
ಆ ಮತ್ತೆ ಯಾಕ ಮಿಸ್ ಕಾಲ್ ಕೊಡ್ತಿ ಅಂತಿದ್ರು ಹುಡುಗಿ.
ಹೌದು.
ಹುಡುಗಿ ಮಿಸ್ ಕಾಲ್ ಕೊಡ್ತಿ ಅಂತಿದ್ರು ಮುದುಕ ಸುಮ್ಮ ಕುಂದಿರ್ಲಿಲ್ಲ.
ಏನ್ ಮಾಡ್ತೀರಿಪ್ಪ?
ಆಯ್ತು ತಂಗಿ, ನಾಳೆ ನಿನಗೆ ಮಿಸ್ ಕಾಲ್ ಕೊಡ್ಲಿ, ಅರವತ್ತು ಎಪ್ಪತ್ತು ವಯಸ್ಸಾಗಿ ತೊಗದೆಲ್ಲ ಮಡಿ ಬಿದ್ದಾದ, ನನ್ನ ಮೊಬೈಲ್ನಾಗ ಚಾರ್ಜ್ ಇಲ್ಲ, ಮೊಬೈಲ್ ಸ್ವಿಚ್ ಆಫ್ ಆಗೈತೆ ಅಂತ ಹೇಳ್ತದ ಮುದುಕ.
ಹೌದು. ಹೌದು. ಹೌದು.
ಅದಕ್ಕೆ ಇಂಥ ಒಂದು ತುಂಬಿರತಕ್ಕಂಥ ಸಭೆಯೊಳಗೆ ಇವತ್ತು ಹೊತ್ತು ಹೊಂಡು ಮಟ್ಟ ಜಗತ್ತಿನೊಳಗೆ ಲಚ್ಚಾನದ ಸಿದ್ದಪ್ಪ ಮುಗುಳುಕೊಡುದು ಎಲ್ಲಪ್ಪ.
ಹೌದು.
ಇದೇ ಮಹಾದೇವಿ ಆಯಿಗೆ ಸಾಕ್ಷಾತ್ ಎಲ್ಲಾ ಲಿಂಗನ ವರ್ಗಾವಣೆ ಆಗೈತಿ.
ಹೌದು ಹೌದು ಆಗೈತ್ರಿಪ್ಪ.
ಎಲ್ಲಾ ಲಿಂಗನ ಪಾದಕ್ಕೂ ಹೋಗಿ ಬಿದ್ದು ಮಹಾದೇವಾಯಿ.
ಹೌದು.
ಎಲ್ಲಾ ಲಿಂಗ ಹೇಳ್ತಾನ, ತಂಗಿ ನೀ ಎದಿ ಒಡ್ಲಿಕ್ಕೆ ಹೋಗ್ಬೇಡ, ಎದಿ ಒಡ್ಲಿಕ್ಕೆ ಹೋಗ್ಬೇಡ, ಈ ಜಗತ್ತಿನ ತುಂಬಾ ನನ್ನ ತಂದೆ ಎಲ್ಲಪ್ಪ ಅಂತ ತಿಳ್ಕೊಂಡು ಸುದ್ದಿ ಸಾರು.
ಹೌದು. ಹೌದು. ಹೌದು.
ಕರ್ನಾಟಕ ಮಹಾರಾಷ್ಟ್ರದೊಳಗ ನಿನ್ನ ಹೆಸರು ಅಜರಾಮರವಾಗಿ ಉಳಿತದ ತಿಳ್ಕೊಂಡು ಎಲ್ಲಾ ನಿಂಗೆ ಸಾಕ್ಷಾತ್ ವರದ ಹಸ್ತಿಟ್ಟು ಕಳಿಸ್ಯಾನ ಆಯಿ.
ಹೌದು ಹೌದು ಹೌದು.
ಅದಕ್ಕೆ ಅಂತ ಸತ್ಯ ಶರಣರ ವಿಷಯಗಳನ್ನ ಇವತ್ತು ಹೊತ್ತು ಹೊಂಡು ಮಟ್ಟ ಸಾಕ್ತಾವು. ನಮ್ಮ ಜೊತೆಯಲ್ಲಿ ಒಳ್ಳೆಯ ಕಲಾವಿದರ ಅನುಭವ.